Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹೊಸ್ತಿಲು ಹುಣ್ಣಿಮೆ ದಿನ ಸರಳವಾಗಿ ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ನಾವು ಪ್ರತಿದಿನವೂ ಕೂಡ ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಇನ್ನು ಈ ಹೊಸ್ತಿಲು ಹುಣ್ಣಿಮೆ ಅಂತಂದರೆ ಅದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ನಾವು ಹೊಸ್ತಿಲು ಹುಣ್ಣಿಮೆ ಅಂತ ಕರಿತೀವಿ. ಈ ದಿನ ಸ್ವಲ್ಪ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲಿಗೆ ಹೊಸ್ತಿಲನ್ನು ನೀಟಾಗಿ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊಳ್ಳಿ. ಅನಂತರ ಹೊಸ್ತಿಲಿಗೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣವನ್ನು ಸ್ವಲ್ಪ ನೀರಿನಿಂದಾಗಲಿ ಅಥವಾ ಹಾಲಿನಿಂದಾಗಲಿ ಕಲಿಸ್ಕೊಂಡು ಆ ಒಂದು ಅರಿಶಿಣದ ಪೇಸ್ಟನ್ನು ನೀವು ಪೂರ್ತಿಯಾಗಿ ಹೊಸ್ತಿಲಿಗೆ ಹಚ್ಚಬೇಕು. ಈ ರೀತಿ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚೋದ್ರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ಮನೆಯ ಒಳಗಡೆ ಪ್ರವೇಶ ಮಾಡೋದಿಲ್ಲ ಅಂತ ಒಂದು ನಂಬಿಕೆ ಇದೆ. ಈ ರೀತಿಯಾಗಿ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ ಅರಿಶಿಣ ಕುಂಕುಮವನ್ನು ಇಟ್ಕೊಬೋದು. ನೀವು ಯಾವ ರೀತಿ ಅರಿಶಿಣ ಕುಂಕುಮ ಇಡ್ತೀರೋ ಹೊಸ್ತಿಲಿಗೆ ಅದೇ ರೀತಿ ಅರಿಶಿಣ ಕುಂಕುಮವನ್ನು ಇಟ್ಕೊಂಡು ಅನಂತರ ಹೊಸ್ತಿಲಿನ ಮೇಲೆ ರಂಗೋಲಿಯನ್ನು ಹಾಕಬೇಕು. ಆದಷ್ಟು ಹೊಸ್ತಿಲಿನ ಮೇಲೆ ರಂಗೋಲಿ ಹಾಕುವಾಗ ದೇವರಿಗೆ ಪ್ರಿಯವಾಗಿರುವಂಥ ರಂಗೋಲಿಗಳನ್ನು ಹಾಕಬೇಕು. ಮುಖ್ಯವಾಗಿ ಕಮಲ, ಲಕ್ಷ್ಮೀಪಾದ, ಸ್ವಸ್ತಿಕ್ಕು, ಓಂ, ಅಷ್ಟದಳ ಪದ್ಮ, ಶಂಖ, ಚಕ್ರ, ನಾಮ, ಗೋಪಾದ ಈ ರೀತಿಯಾಗಿ ದೇವರುಗಳಿಗೆ ಸಂಬಂಧಪಟ್ಟಂತಹ ಚಿಹ್ನೆಗಳನ್ನು ಹೊಸ್ತಿಲಿನ ಮೇಲೆ ಹಾಕಬೇಕಾಗತ್ತೆ. ಅದರ ಜೊತೆ ಗೆರೆಗಳನ್ನು ಹಾಕ್ತೀವಲ್ವ ನಾವು ಹೊಸ್ತಿಲಿನ ಮೇಲೆ, ಅದು ಇಪ್ಪತ್ನಾಲ್ಕು ಗೆರೆಗಳು ಬರೋ ರೀತಿ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ಈ ರೀತಿ ರಂಗೋಲಿಯನ್ನು ಹಾಕಿದ ನಂತರ ಆ ಹೊಸ್ತಿಲಿಗೆ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಹೊಸ್ತಿಲನ್ನು ಯಾವ ರೀತಿ ಪೂಜೆ ಮಾಡ್ತೀವೋ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ, ಅದೇ ರೀತಿ ತುಳಸಿಯನ್ನು ಕೂಡ ನಾವು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಬೇಕು. ಅನಂತರ ಹೊಸ್ತಿಲಿನ ಎರಡೂ ಬದಿಯಲ್ಲೂ ಕೂಡ ದೀಪಗಳನ್ನ ಇಡಬೇಕು. ದೀಪಗಳಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ದೀಪವನ್ನು ಅಗರಬತ್ತಿಯಿಂದಾಗಲಿ ಅಥವಾ ಏಕಾರತಿಯಿಂದಾಗಲಿ ಹಚ್ಕೊಳ್ಬೇಕು. ನೋಡಿ, ಹೊಸ್ತಿಲಿನ ಎರಡೂ ಬದಿಯಲ್ಲೂ ಕೂಡ ದೀಪಗಳನ್ನು ಹಚ್ಕೊಂಡಿದ್ದೀನಿ. ಅನಂತರ ಇವಾಗ ಹೊಸ್ತಿಲಿಗೆ ತಾಂಬೂಲವನ್ನು ಇಡಬೇಕು. ವಿಶೇಷವಾಗಿ ಇವತ್ತು ಹೊಸ್ತಿಲು ಹುಣ್ಣಿಮೆ ಆಗಿರೋದ್ರಿಂದ ಹೊಸ್ತಿಲಿಗೆ ನಾವು ತಾಂಬೂಲವನ್ನು ಇಟ್ಟು ಅಥವಾ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಕೆಲವೊಬ್ಬರು ಬಾಗಿನವನ್ನು ಇಡ್ತಾರೆ, ಅಂಥವರು ಬಾಗಿನವನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಆದರೆ ಪದ್ಧತಿ ಇಲ್ಲದೆ ಇರೋರು ಸರಳವಾಗಿ ಈ ರೀತಿ ತಾಂಬೂಲ ಇಟ್ಟರೆ ನಡೆಯುತ್ತೆ. ತಾಂಬೂಲ ಅಂದರೆ ವೀಳ್ಯದೆಲೆ, ಅಡಿಕೆ, ಒಂದು ರೂಪಾಯಿ ಕಾಯಿನು, ಜೊತೆಗೆ ಯಾವುದಾದ್ರೂ ಹಣ್ಣು ಅಥವಾ ಕಾಯನ್ನು ಇಟ್ಟು ನೀವು ದೇವರಿಗೆ ತಾಂಬೂಲವನ್ನು ಇಡ್ಬೋದು. ಅನಂತರ ಹೊಸ್ತಿಲಿಗೆ ಧೂಪವನ್ನು ತೋರಿಸ್ಬೇಕು. ಹೊಸ್ತಿಲನ್ನು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ತುಳಸಿಯನ್ನು ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಅನಂತರ ನಾವಿಟ್ಟಿರುವಂತಹ ತಾಂಬೂಲವನ್ನು ಹೊಸ್ತಿಲಿಗೆ ಮುಡಿಸಿ ಈ ತಾಂಬೂಲವನ್ನು ಹೊಸ್ತಿಲಿಗೆ ಅರ್ಪಿಸಬೇಕು. ಹೊಸ್ತಿಲಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿನೇ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಆಹ್ವಾನ ಮಾಡೋದಕ್ಕೋಸ್ಕರ ಈ ರೀತಿ ಹೊಸ್ತಿಲು ಹುಣ್ಣಿಮೆಯನ್ನು ಆಚರಣೆ ಮಾಡಲಾಗತ್ತೆ. ಇನ್ನು ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ ಅಂದ್ಬಿಟ್ಟು ಒಂದು ನಿಂಬೆ ಹಣ್ಣನ್ನು ಹೊಸ್ತಿಲಿನ ಹತ್ರ ದೃಷ್ಟಿ ನಿವಾಳಿಸಿ ಆ ನಿಂಬೆ ಹಣ್ಣನ್ನು ಹೊಸ್ತಿಲಿನ ಮೇಲೆ ಇಟ್ಟು ಕತ್ತರಿಸಿ ಒಂದು ನಿಂಬೆ ಹೋಳಿಗೆ ಅರ್ಶಿನ, ಮತ್ತೊಂದು ನಿಂಬೆ ಹೋಳಿಗೆ ಕುಂಕುಮವನ್ನು ಹಚ್ಚಿ ಹೊಸ್ತಿಲಿನ ಬಲಭಾಗಕ್ಕೆ ಅರ್ಶಿನ ಹಚ್ಚಿರುವಂಥ ನಿಂಬೆ ಹೋಳನ್ನು ಹಾಗೆ ಹೊಸ್ತಿಲಿನ ಎಡಭಾಗದಲ್ಲಿ ಕುಂಕುಮ ಹಚ್ಚಿರುವಂಥ ನಿಂಬೆಹಣ್ಣನ್ನು ಇಡಬೇಕಾಗತ್ತೆ. ಈ ರೀತಿ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದ ನಂತರ ಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕು ತುಳಸಿಗೆ ಹಾಗೆ ಹೊಸ್ತಿಲಿಗೆ. ಅನಂತರ ಬೇಕಿದ್ರೆ ಸಾಂಬ್ರಾಣಿ ಧೂಪವನ್ನು ಕೂಡ ನೀವು ಹೊಸ್ತಿಲಿಗೆ ಹಾಗೆ ತುಳಸಿಗೆ ತೋರಿಸ್ಬೋದು. ಈ ರೀತಿಯಾಗಿ ಸರಳವಾಗಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿ ಹೊಸ್ತಿಲು ಹುಣ್ಣಿಮೆಯನ್ನು ಆಚರಣೆ ಮಾಡ್ಬೋದು. ಅನಂತರ ಹುಣ್ಣಿಮೆ ಆಗಿರೋದ್ರಿಂದ ವಿಶೇಷವಾಗಿ ಮನೆಯಲ್ಲಿ ಮನೆ ದೇವರ ಪೂಜೆ ಹಾಗೆ ಲಕ್ಷ್ಮೀ ದೇವಿ ಪೂಜೆ ಮಾಡೋದು ಕೂಡ ಬಹಳನೇ ಶ್ರೇಷ್ಠ ಅಂತ ಹೇಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸ್ತಿಲು ಹುಣ್ಣಿಮೆ ದಿವಸ ಸರಳವಾಗಿ ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.